ನಮ್ ಕಾಲ್ದಾಗಾದ್ರೂ ಆಯ್ತದ ಅಂತ ನೋಡೋಣ.
ನೀವು ನೆನೆಸ್ಕೊಂಡಿದ್ದನ್ನೆಲ್ಲ ಮಾಡ್ಬಿಟ್ರಲ್ಲ ಯಜಮಾನ್ರೆ, ಇದೊಂದು ಯಾವ ಲೆಕ್ಕ ಕಟ್ಟಿಸ್ಬಿಡಿ.
ಸರ್ಕಾರದವ್ರು ಒಪ್ಪಿಗೆ ಕೊಡ್ಬೇಕಲ್ಲ.
ಅಡ್ಬಿದ್ದ ಯಜಮಾನ್ರೆ,
ಯಾಕ್ಲಾ ಬಂದೆ? ಮಗಳ ಮದ್ವೆ ಇನ್ ಎರಡ್ ದಿವಸ ಐತೆ, ಮುಗಿದ ಮ್ಯಾಗ ಬರೋ ತಾನೆ.
ಮದುವೆ ಇನ್ ಎಲ್ ನಡ್ದತ್ ಯಜಮಾನ್ರೆ?
ಯಾಕ್ಲಾ?
ದಿನ ಹೋಗಂಗೆ ನನ್ನ ಮಗಳು ಕರಿಗೌಡ್ರ ಮನೆ ಕೆಲ್ಸಕ್ಕೆ ಹೋದ್ಲು.
ದಿನಾಲೂ ನೋಡ್ತಾನೇ ಇವನಿ, ಇವತ್ತೇನೋ ಬಲ್ ಸೋಕ ಕಾಣಿಸ್ತಾವಳಲ್ಲ. ಮದುವೆಗಿನ್ ಎರಡು ದಿವಸ ಆಯ್ತಂತೆ. ಗಂಡನ್ ಜೊತೆ ಹೆಂಗ್ ನಡ್ಕೋಬೇಕು ಅಂತ ತಿಳ್ಕೊಂಡಿದೀಯಾ?
ಬೇಡ ಬುದ್ಧಿ.
ಹಿಂಗೆಲ್ಲ ಅಂದ್ರೆ ನನ್ನ ಮನ್ಸ್ಗೊಂಥರ ನೋವಾಯ್ತು ನೋಡು. ಹ್ಮ್.
ನಿಮ್ ತವ ಹೇಳಿ ಪಂಚಾಯತಿ ಕರ್ಸ್ಬೇಕು ಅಂತ ನನ್ ಮಗಳು ಓಡ್ ಬಂದ್ಲು ಯಜಮಾನ್ರೆ. ನನ್ನ ಮಗಳು ಓಡ್ಬೇಕಂತೇಳ ಅಂತ ಪೊಲೀಸ್ನವರು. ಈ ವಿಷಯ ಊರ್ನವ್ರಿಗೆಲ್ಲ ಗೊತ್ತಾದ್ರೆ ನಾವು ಜೀವಂತವಾಗಿ ಬದುಕಂಗಿಲ್ಲ ಯಜಮಾನ್ರೆ, ಬದುಕಂಗಿಲ್ಲ. ವಿಷ ತಗೊಂಡು ಪ್ರಾಣ ಕಳ್ಕೋಬೇಕಾಯ್ತದೆ.
ಯಾವಲ್ಲ ಇನ್ಸ್ಪೆಕ್ಟ್ರು?
ಯಾರೋ ಹೊಸದಾಗಿ ಬಂದವ್ರು ಯಜಮಾನ್ರೆ.
ಈಗ ನೆಟ್ಟಿಗಲ್ಲಿಗೆ ಹೋಗು, ಮೊದ್ಲ ಹೆಣ್ಮಗನ ಆಚೆ ಬಿಡ ಕೇಳು.
ಪಂಚೆ ಉಟ್ಕೊಂಡ್ ಪಂಚಾಯ್ತಿ ಮಾಡೋನ್ಗೆ ಈ ಕಾಕಿ ತೊಟ್ಟಿರೋ ಪೊಲೀಸ್ನವ್ರು ಹೆದರ್ಕೊಳ್ಳೋದಿಲ್ಲ ಕಣಲೇ. ಏನ ನಿನ್ ಗೌಡನ್ಗೇನ್ ಕಾನೂನ್ ಗೊತ್ತಾ? ಕಾನೂನ್ ತಿಳ್ಕೊಂಡು ಮಾತಾಡಕ್ ಕೇಳು.
ಏನೋ ಕಾನ್ಸ್ಟೇಬಲ್,
ಅಲ್ಲ, ನಾನ್ ಕಾನ್ಸ್ಟೇಬಲ್ ಅಲ್ಲ ರಾಯ್ರೆ, ಇನ್ಸ್ಪೆಕ್ಟ್ರು.
ಏನ್ಲ ಮಾಡ್ದೆ?
ನೀವ್ ಹೇಳ್ದಾಗೆ ಮಾಡ್ಬಿಟ್ಟೆ.
ಶಾಬಾಷ್ ಕಣೋ ಮಗನೇ. ಹಂಗೆ ಸಂಜೆ ಮನೆ ಕಡೆಗೆ ಹೋಯ್ತಾ ಇತ್ತಾಗ ಬಂದೋಗು, ನಾನ್ ನಿನ್ನ ಗಮನಿಸ್ಕಂತೀನಿ.
ಆಯ್ತು.
ಏನಯ್ಯ, ಕಾನೂನ್ ಬಗ್ಗೆ ಬೋ ಕಿಸದ್ ಬಿಟ್ಟಿದ್ಯಂತಲ್ಲ ನೀನು? ಕಾನೂನು ಅಂದ್ರೆ ಏನ್ ಗೊತ್ತು ನಿನ್ಗೆ? ಸೆಕ್ಷನ್ ಐವತ್ತೊಂದನೇ ಪ್ರಕಾರ ಒಂದು ಹೆಣ್ಣು ಅಪರಾಧಿನ ಅರೆಸ್ಟ್ ಮಾಡಿದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕೋರ್ಟ್ ಒಪ್ಪಿಸ್ಬೇಕು.
ಸೆಕ್ಷನ್ ಐವತ್ತೆರಡನೇ ಪ್ರಕಾರ ಒಂದು ಹೆಣ್ಣು ಅಪರಾಧಿನ ಪೊಲೀಸ್ ಸ್ಟೇಷನ್ ಆಗಿ ಮಾಡ್ಕೊಳ್ಳಾಗೆ ಇಲ್ಲ. ಸೆಕ್ಷನ್ ಐವತ್ ಮೂರನೇ ಪ್ರಕಾರ ಒಂದು ಹೆಣ್ಣು ಅಪರಾಧಿ ಇರೋ ಪೊಲೀಸ್ ಸ್ಟೇಷನ್ ಆಗಿ ಒಂದು ಹೆಣ್ಣು ಕಾನ್ಸ್ಟೇಬಲ್ ಇರಲೇಬೇಕು. ಸೆಕ್ಷನ್ ಐವತ್ನಾಲ್ಕನೇ ಪ್ರಕಾರ ಆ ಹೆಣ್ಣು ಅಪರಾಧಿನ ಹೆಣ್ಣು ಕಾನ್ಸ್ಟೇಬಲ್ ವಿಚಾರಣೆ ಮಾಡಬೇಕು. ಇದ್ರಲ್ಲಿ ಯಾವ್ದಾದ್ರು ಒಂದನ್ನು ಮಾಡಿದ್ಯಾ ನೀನು?
ರೇ, ಇವೆಲ್ಲ ಇಲ್ಲೇನ್ರಿ ಮಾತಾಡ್ತೀರಾ? ಕೋರ್ಟಿಗೆ ಬಂದು ಮಾತಾಡ್ರಿ.
ಯಾವ್ದಯ್ಯ ಕೋರ್ಟು? ಈ ಸೂರ್ಯವಂಶದಾಗೆ ಯಾರು ಇದುವರೆಗೂ ಕೋರ್ಟಿನ ಕಟಕಟೆ ಹತ್ತೆ ಇಲ್ಲ. ಮರಿಯಪ್ಪ, ಎ ಸಿ ಪಿ ಫೋನ್ ಮಾಡು.
ಯಜಮಾನ್ರೆ, ನಂಬರು
ಐದು ಮೂರು ಆರು ಸೊನ್ನೆ ಸೊನ್ನೆ ಒಂದು.
ಹಲೋ,
ನಾನ್ ಶಾನುಭೋಗ ಮರಿಯಪ್ಪ ಮಾತಾಡ್ತಿರೋದು. ಯಜಮಾನ್ರು ಸ್ಟೇಷನ್ ಅಲ್ಲಿ ಬಂದು ಕುಂತವ್ರೆ, ನಿಮ್ಮ ಹತ್ರ ಮಾತಾಡ್ಬೇಕು ಅಂತಾರೆ.
ಏನು ಗೌಡ್ರು ಪೊಲೀಸ್ ಸ್ಟೇಷನ್ ಬಂದಿದಾರಾ? ಯಾಕೆ?
ನಮ್ಮೂರ್ ಹೆಣ್ಮಗಳನ್ನ ಅರೆಸ್ಟ್ ಮಾಡಿಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ಬೇಕು ಅಂತ ಬಂದ್ರು. ಆದ್ರೆ ಇನ್ಸ್ಪೆಕ್ಟ್ರು ತುಂಬಾ ರಾಂಗ್ ಮಾಡ್ತಾವ್ರೆ.
ಫೋನ್ ಇನ್ಸ್ಪೆಕ್ಟರ್ ಕೈಲಿ ಕೊಡಿ. ಬುದ್ಧಿ ಇದೆಯೇನ್ರಿ ನಿಮ್ಗೆ? ಅವರೇ ಒಂದು ಹೈಕೋರ್ಟ್, ಕೋರ್ಟ್ ಯಾರಾದ್ರೂ ಪೊಲೀಸ್ ಸ್ಟೇಷನ್ ಕರೆಸ್ತಾರೇನ್ರಿ?
ಸರ್, ಅದು
ಮೊದಲ ಹುಡುಗಿ ರಿಲೀಸ್ ಮಾಡಿ.
ಸರಿ ಸರ್.
ನೂರಾರು ದಾನ ಧರ್ಮ ಮಾಡುವ ಮಹನೀಯ, ಕಣ್ಣೀರ ಒರೆಸಿ ಧೈರ್ಯ ನೀಡುವ ಮಹಾರಾಯ, ಹತ್ತೂರ ಜನರ ಮುಂದೆ ಶೂರ ಸರದಾರ, ನಮ್ಮಯ ಹೆಮ್ಮೆಯ ನೇತಾರ, ಇವರಿಗೆ ಎಲ್ಲರ ಪ್ರೀತಿಯ ಜಯಕಾರ. ನೂರಾರು ದಾನ ಧರ್ಮ ಮಾಡುವ ಮಹನೀಯ, ಕಣ್ಣೀರ ಒರೆಸಿ ಧೈರ್ಯ ನೀಡುವ ಮಹಾರಾಯ.
ಏನ್ರು ತಲೆ ಮೇಲೆ ಟೊಪ್ಪಿ ಮಾಡ್ಕೊಂಡು ಪೋಸ್ಟ್ ಕೊಡ್ತಾ ಇದೀರಾ ಲೋಫರ್ ನನ್ನ ಮಕ್ಕಳ? ಇಷ್ಟೊಂದು ಆಸ್ತಿನೆಲ್ಲ ಬಿಟ್ಟು ಹೋಗಿದ್ದೀರಲ್ಲ, ಒಂದಿಷ್ಟು ಮಾನ ಮರ್ಯಾದೆ ಬಿಟ್ಟು ಹೋಗಿದ್ದೀರಾ? ಈ ಊರ್ನಾಗಿರೋ ನನ್ನ ಮಕ್ಕಳೆಲ್ಲ ಆ ಸತ್ಯಮೂರ್ತಿ ಅಂದ್ರೆ ಕಣ್ಗೊತ್ಕೋತಾರೆ, ಕೈ ಮುಗಿತಾರೆ, ಕಾಲಿಗೆ ಬೀಳ್ತಾರೆ, ಯಾವ್ನು ಅಂತಾರೆ, ನನ್ನ ದೆವ್ವ ಅಂತಾರೆ. ಮೂರ್ ಕಾಸ್ಗೂ ಮರ್ಯಾದೆ ಇಲ್ಲ. ಲೇ ಅಪ್ಪ, ನನ್ನ ಮಗನೇ ನೀನ್ ಟೇಮ್ ಚೆನ್ನಾಗದೆ ಕಣೋ, ಮೊದ್ಲೇ ಹೋಗ್ ಮೇಲ್ ಸೇರ್ಕೊಂಬಿಟ್ಟೆ. ನೀನ್ ಇಲ್ಲೇ ಇದ್ದಿದ್ರೆ ನೀನ್ ಬುಲ್ಡೆ ನೋಡದ್ ನಾನೇ ಸಾಯ್ಸ್ಬಿಡ್ತಾ ಇದ್ದೆ. ಹ್ಞೂ.
ಓಂ ಕೋಟಿ ಸೂರ್ಯ ಪ್ರತೀಕಾಶಂ ತ್ರಿನೇತ್ರಂ ಚಂದ್ರಪರಾವಣ ದಿವ್ಯಂ ಏವಂ ಯಾತ್ಯಾತಿ ಯಜ್ಞೇಶು ಶ್ರದ್ಧಾ ಭಕ್ತಿ ಸಮನ್ವಿತ ಧ್ಯಾಯೇ ನಿತ್ಯಮೂರ್ತಿಂ ರವಿಂ ಪ್ರಸಾದ ತಗೊಳಪ್ಪ, ಇಷ್ಟಾರ್ಥ ಸಿದ್ಧಿರಸ್ತು.
ಬಂದ್ಯಾ?
ಅಮ್ಮ, ಅಪ್ಪಾಜಿ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀನಿ. ಪ್ರಸಾದನ ಅಪ್ಪಾಜಿ ಕೊಟ್ಬಿಡಿ.
ನೀನು ಬಾ.
ಹ್ಮ್, ಎಲ್ಲ ಕಾಯ್ತಿದ್ದಾರೆ, ಹೋಗಿ ಹೋಗಿ.
ಯಜಮಾನ್ರೆ, ಒಂದ್ ನಿಮಿಷ, ಫ್ಲಾಶ್ ಯಾಕೆ ವರ್ಕ್ ಮಾಡ್ತಾ ಇಲ್ಲ, ಸರಿ ಮಾಡ್ಕೋತೀನಿ.
ಯಾವನ ಇವನು?
ರೀ, ದೇವ್ರ ಪ್ರಸಾದ ತಗೊಳ್ಳಿ.
ಯಾರು ಕೊಟ್ಟಿದ್ದು?
ಅದು ನಿಮ್ಮೇಲ್ ಭಕ್ತಿ ಇರೋರು.
ರೆಡಿ ಯಜಮಾನ್ರೆ.
ಹ್ಮ್,
ಎಲ್ರು ಬಂದ್ರ ಯಜಮಾನ್ರೆ?
ಇಲ್ಲ ಇಲ್ಲ, ಕನಕ.
ಸೂರ್ಯವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ. ಒಂದ್ ನಿಮಿಷ ಹರಿಯಪ್ಪ.
ಯಜಮಾನ್ರೆ
ನಿಂತ್ಕೋ.
ಸ್ವೀಟ್ಸ್ ಮಾಡೋದಕ್ಕೆ ಶಂಕರ್ ಭಟ್ರು ಹೇಳಿದೀನಿ.
ಹಾ ಸರಿ, ಒಟ್ನಲ್ಲಿ ಯಾವುದೇ ರೀತಿ ಕೊರತೆ ಆಗದಾಗ ನೋಡ್ಕೋಬೇಕು.
ಅಡಿಗೆನೆಲ್ಲ ಸ್ವಲ್ಪ ಹೆಚ್ಚಾಗಿ ಮಾಡಕ್ ಹೇಳಿದೀನಿ. ಖಂಡಿತ.
ಹಾ, ಆ ಕನಕ, ಇವತ್ ನಮ್ಮ ಮನೆಗೆ ನಂಜನಗೂಡಿಂದ ಗೆಸ್ಟ್ಗಳು ಬರ್ತಾ ಇದ್ದಾರೆ. ಅವ್ರು ಇಳ್ಕೊಳ್ಳೋದಕ್ಕೆ ಹಿತ್ಲಲ್ಲಿರೋ ಮನೆ ಕ್ಲೀನ್ ಮಾಡೋದಕ್ಕೆ ಕೆಲಸದವ್ರಿಗೆ ಹೇಳಿದೀನಿ. ನೀನೊಂದ್ ಸ್ವಲ್ಪ ಅವ್ರ ಜೊತೆ ಇದ್ದು ನೋಡ್ಕೋಬೇಕು.
ಹುಷಾರು, ಮರ್ತ್ಬಿಟ್ಟಿಲ್ಲಾದ್ರೂ ಇದ್ಬಿಟ್ಟಿಯಾ ಜೋಪಾನ.
ಹಾ, ಆಮೇಲೆ ಆ ಪೂಜಾರಿಗಳಿಗೆ ಹೇಳ್ಬೇಕು ಅಂತ ಹೇಳಿದ್ನಲ್ಲ, ಅದು ಏನ್ ಮಾಡಿದೆ?
ಹೇಳ್ ಕಳ್ಸಿದ್ದೀನಿ.
ಹಾ ಹಾ ಹಾ.
ಅದಕ್ಕೆ ಯಾರು ಬರ್ತಿದ್ದಾರೆ?
ಹಾ, ಅದನ್ನ ಕಟ್ಕೊಂಡು ನೀನೇನ್ ಮಾಡ್ತೀಯಾ? ಹೇಳ್ದಷ್ಟು ಮಾಡೋಗು.
ನೋಡು, ಆ ತರಕಾರಿನೆಲ್ಲ ತಗೊಂಡ್ ಹೋಗಿ ಅಡಿಗೆ ಮನ್ಲಿಡು.
ಹಂಗಲ್ಲ ಮಾವಯ್ಯ, ಬರೋರು ಅಪ್ಪಾಜಿಗೆ ಬಹಳ ಬೇಕಾದವರಾಗಿರ್ಬೇಕು. ಅದಕ್ಕೆ ಈ ಹಿತ್ತಲ್ ಮನೆ ಕ್ಲೀನ್ ಮಾಡಿಸ್ತಾವ್ರೆ ಅಲ್ವಾ? ಅಲ್ಲ, ನಾನು
ಮತ್ತೆ ಸುತ್ತಿ ಸುತ್ತಿ ಅಲ್ಲಿಗೆ ಬರ್ತಾ ಇದೀಯಾ? ಆ ಮಗ ಅಷ್ಟೊಂದು ಬಡ್ಕತಾ ಇದೆ, ಒಂದಿಷ್ಟು ಹಾಲು ಉಣಿಸ್ಬಾರ್ದೇನವ?
ಮಗಿಗ ಹಾಲು ಉಣಿಸ್ತಾ ಕುಂತ್ಕೊಂಡ್ರೆ ಈ ಬಾತ್ಕೋಳಿಗಳನ್ನೆಲ್ಲ ಮೇಯ್ಸೋರ್ಯಾರಣ್ಣ?
ಬಾತ್ಕೋಳಿ ನಾವು ಮೇಯ್ತೀವಿ, ನೀನ್ ಮನೇಲಿ ಕೂತ್ಕೊಂಡು ಹಾಲು ಕೊಡೋಗವ. ಕಟ್ಟಿಸ್ಕೊ ಕರ್ಕ. ಬಕ್ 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 ಬಕ್, ಆ ಕಡೆ ಹೊಡ್ಕೊ, ಆ ಕಡೆ ಹೊಡ್ಕೊ. ಬಕ್ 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 ಬಕ್. ಏ, ಇತ್ಲ ಕೊಡ್ಕೊ, ಇತ್ಲ ಕೊಡ್ಕೊ. ಬಕ್ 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 ಬಕ್. ಹಾ ಹಾ. ಬಕ್ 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 ಬಕ್. ಹಾ.
ಏಯ್ ಬಾತ್ಕೋಳಿ, ಅಷ್ಟೊತ್ತಿಂದ ಹಾರ್ನ್ ಹೊಡಿತಾ ಇದ್ದೀನಿ, ಕಿವಿ ಕೇಳಿಸಲ್ವಾ?
ನನಗ್ ಕೇಳಿಸ್ತಾ ಐತೆ, ಬಾತ್ಕೋಳಿ ಕೇಳಿಸ್ತಾ ಇಲ್ಲ.
ನಾನು ಹೋಗಿ ವಿಚಾರಿಸ್ತೀನಿ. Hopeless fellows.
General knowledge ಇಲ್ಲ.
ಹಂಗಂದ್ರೆ?
ಬಕ್ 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 ಬಕ್. ಅದೇ ಕಣ್ಮಗ, ಜನರಲ್ ನಾಲೆಡ್ಜ್ ಇಲ್ಲ. ಬಕ್ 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 ಬಕ್.
ಏನ್ರಪ್ಪ, ಮದ್ವೆ ಹೆಣ್ಣನ್ನ ಸಿನಿಮಾ ಥಿಯೇಟರ್ ಕರ್ಕೊಂಡು ಹೋಗುತ್ತಾರ, ಒಳ್ಳೆ ನಿಧಾನ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಸ್ವಲ್ಪ ಫಾಸ್ಟ್ ಆಗಿ ಕರ್ಕೊಂಡು ಹೋಗಲ್ವಾ?
We don't know marriage matters, we are all brahmacharis.
ಬಹಳ ಚೆನ್ನಾಗಿ ಹೇಳ್ದಿ, ದೇಶ ಉದ್ಧಾರ ಆಯ್ತು.
ನೀನೊಬ್ನೇ ಹೇಳಿದ್ದು.
ಅದ್ ಸರಿ, ಈ ಬಾತ್ಕೋಳಿನೆಲ್ಲ ಕರ್ಕೊಂಡು ಏನ್ ಮಾಡ್ತೀರಿ?
ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತ ಇದೀವಿ. ಬಕ್ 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 ಬಕ್
ಜೆಂಟ್ಲ್ಮನ್,
ಎಸ್,
ಹೀಗೆ ಹೋದ್ರೆ ಪಾಂಡವಪುರ ಬರುತ್ತಾ?
ಹಿಂಗೇ ಹೋದ್ರೆ ಕೈ ನೋವು ಬರ್ತದೆ.
ಕೈ ಕೆಳಗಿಳಿಸಿ. ಈಗ ಹೋಗಿ ಪಾಂಡವಪುರ ಸಿಗುತ್ತೆ.
ಒಳ್ಳೆ ಐಲನ್ ಮಕ್ಕಳು ಸಿಕ್ಕಿದ್ರಲ್ಲ, ಇವ್ರ ಜೊತೆಲಿ ಹಿಂಗೇ ಇದ್ರೆ ನಾನ್ ಮೆಂಟ್ಲಾಗ್ಬಿಡ್ತೀನಿ ಅಷ್ಟೇ. ಓ,
ಪಕ್ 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 ಪಕ್. Mental man, oh sorry gentleman. ಈಗ ಪಾಂಡವಪುರಕ್ಕೆ ಯಾಕೆ ಹೋಗ್ತಾ ಇದ್ದೀರಾ?
ಎರಡ್ ಎಮ್ಮೆ ತಗೊಂಡು ಎಂ ಬಿ ಬಿ ಎಸ್ ಓದಿಸ್ಬೇಕು ಅಂತ ಇದ್ದೀನಿ.
ನೋಡ್ದಾಳೆ ಮಯ್ಯ, ಮಿಲ್ಟ್ರಿನ್ ದಿಮಾಕ ಮಾಡ್ತೀನಿ. Stop stop stop. ಇತ್ತಾಗೆಲ್ಲ ಹೋಯ್ತಾರ ರಸ್ತೆ ಇಲ್ಲ, ಮಳೆ ಬಂದು ಇದ್ದಿದ್ ಸೇತುವೆ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟದೆ. ನಾವ್ ಹೋಗೋದೇ ಕಷ್ಟ, ನೀವ್ ಹೆಂಗ್ ಹೋಯ್ತೀರಾ?
ಓ ಮೈ ಗಾಡ್, ಈಗ ಹೇಗ್ ಹೋಗೋದು? ಬೇರೆ ದಾರಿ ಇಲ್ವಾ?
ಯಾಕಿಲ್ಲ, ನೀವು ಬಂದ್ ರಸ್ತೆಲೆ ಸೀದಾ ವಾಪಸ್ ಹೋಗ್ಬಿಟ್ಟು ಲೆಫ್ಟ್ ಟರ್ನ್ ಆದ್ರೆ ಅಲ್ಲೊಂದು ಆಲ್ದ ಮರ ಸಿಗ್ತದೆ, ಅದನ್ನ ಹತ್ಬಿಡ್ಬೇಡಿ. ಅದರಿಂದ ರೈಟ್ ಟರ್ನ್ ಆದ್ರೆ ಅರ್ಶಿಣದ ಬಣ್ಣದ ಪಾಂಡವಪುರ ಅಂತ ಬೋರ್ಡ್ ಇರ್ತದೆ. ಅದ್ ಯಾವ ಕಡೆಗ್ ಮಕ ಹಾಕೊಂಡದು ಆ ಕಡೆಗ್ ಸೀದಾ ಹೋಗ್ಬಿಟ್ರೆ ಪಾಂಡವಪುರದ ಒಳಗೆ ಹೋಗ್ಬಿಡ್ತೀರಾ.
ಓಕೆ, thanks ಬಾತ್ಕೊಳ್ಳಿ.
Not ಮೆಣಸಿನ್ಕಾಯಿ.
ಮಾವಯ್ಯ, ಏನಿದು ಪಿಟಿಂಗು?
ಮತ್ತೆ ಎಮ್ಮೆ ತಗೊಂಡು ಎಂ ಬಿ ಬಿ ಎಸ್ ಓದ್ಸೋ ನನ್ ಮಗ ಅಲ್ವಾ ಅವನು? ಒಂದ್ ರೂಪಾಯಿ ಕಾಯಿನ್ ತಗೊಂಡು ಜೇಬಿನ ಮ್ಯಾಕೆ ನುಣ್ಣಗ್ ಪೋಣಿಸ್ಕೊಂಬಿಟ್ಟವನೆ.
ಹೇ ಪದ್ಮ, ನಿಲ್ಸು. ಈ ರೋಡೇ ಇರಬೇಕು.
Back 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 back.
Padma, ಇದು ನಾವಾಗ್ಲೇ ಬಂತಿದ್ದಾರಿನೇ ಅಲ್ವಾ?
High ಶ ಶ ಹೇ ಹೈ back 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 back.
ಹ್ಮ್, ನನಗೂ ಹಾಗೆ ಕಾಣಿಸ್ತಿದೆ. ಒಂದ್ ನಿಮಿಷ ಇರಿ, ಆ ಹೆಂಗ್ಸನ್ ಕೇಳ್ತೀನಿ.
High ಶ ಇಶ.
ಏನಮ್ಮ, ಈ ದಾರಿ ಚೆನ್ನಾಗಿದ್ಯಾ?
ಚೆನ್ನಾಗದ ಕಣವ.
ಸೇತುವೆ ಏನೋ ಬಿದ್ದೋಗ್ಬಿಟ್ಟದೆ ಅಂತ ಹೇಳಿದ್ರು.
ಈ ದಾರಿಲ್ ಸೇತುವೆನೇ ಇಲ್ಲಣ್ಣ.
ಆ
ಈ ಬಾತ್ಕೋಳಿಗಳ ಹತ್ರ ಇಬ್ರು ಗಂಡಸ್ರು ಇದ್ರಲ್ಲ, ಅವರೆಲ್ಲಿ?
ಅವರು ಗೌಡ್ರ ಮನೆಯಾಗಿರ್ತಾರ ಕಣವ.
ಓಹೋ,
ಬನ್ನಿ ಬನ್ನಿ, ನಮಸ್ಕಾರ.
ಲೇ,
ಲಾಯರ್ ಸಾರ್ ಬರ್ಲಿಲ್ವಾ?
ಇಲ್ಲ, ಅಪ್ಪನ್ಗೆ ಒಂದು ಅರ್ಜೆಂಟ್ ಕೇಸ್ ಇದೆ, ಅದನ್ನ ಮುಗಿಸ್ಕೊಂಡು ಅಮ್ಮನ್ ಜೊತೆ ಟ್ರೈನಲ್ಲಿ ಬರ್ತಾರಂತೆ, ಅದಕ್ಕೆ ನಾವು ಕಾರ್ನಲ್ಲಿ ಬಂದ್ವಿ.
ಹೌದಾ? ಕಾರ್ನಲ್ಲಿ ಬಂದ್ರು ಇಷ್ಟೊತ್ತಾಯ್ತಾ?
ನಾವಾಗ್ಲೇ ಬಂದ್ವಿ. ದಾರಿಲಿಬ್ರು ಬಾತ್ಕೋಳಿ ಮೇಯ್ಸೋರು ನಮಗ್ ತುಂಬಾ ತೊಂದ್ರೆ ಕೊಟ್ರು.
ಯಾರು?
ಅವರಿಬ್ರು ನಿಮ್ಮನೇಲೆ ಕೆಲಸ ಮಾಡ್ತಾರಂತೆ. ಅವ್ರೇನಾದ್ರೂ ನನ್ನ ಕೈಲಿ ಸಿಕ್ಕಿದ್ರು ಅಂದ್ರೆ.
ಕನಕ, ಬಾಯಲ್ಲಿ.
ಬಾತ್ಕೋಳಿ ಮೇಸರ್ ಯಾರೋ ಇದಾರೆ ಇಲ್ಲಿ?
ಸಂದ ಕೇಳಿದ್ರೆ ಬಾತ್ಕೋಳಿ ಮೇಸಕ್ಕೆ ಅಟ್ಲಗದ್ದೆನ ಐತಿಲಿ.
ಅದೇ ಅಂತವ್ರು ಯಾರು ಇಲ್ಲ ಇಲ್ಲಿ.
ಓ
ಇಲ್ಲಪ್ಪ, ಇದಾರೆ.
ಆ, ಸರಿ, ಅವ್ರು ಯಾರು ಅಂತ ನಾನು ವಿಚಾರಿಸ್ತೀನಿ, ನೀವು ಬನ್ನಿ. ದಯವಿಟ್ಟು ರೆಸ್ಟ್ ತಗೊಳ್ಳಿ.
ಒಳ್ಳೇದು. ಹಾ, ಬಾಮ್ಮ ನೀನು ಜೇಕಳ ತುಂಬಾ
ಆ, ಕನಕ ಬಾಯ್ಲಿ ನೋಡು, ಅವರು ನಮಗ್ ಬಹಳ ಬೇಕಾದವರು.
ಹ್ಮ್
ಅವ್ರ ಜೊತೆಯಲ್ಲೇ ಇದ್ದು ಅವ್ರನ್ನ ಚೆನ್ನಾಗಿ ಗಮನಿಸ್ಕೋಬೇಕು, ಅರ್ಥ ಆಯ್ತಾ? ನಡಿ.
ಅಣ್ಣ ಹೇಳಿದ್ ನಿಂತಾನೆ ಸಂದಾಗ್ ನೋಡ್ಕೋ, ನಾನಿನ್ ಬರ್ತೀನಿ.
ಆ ನೀನಿರೋ, ನಾ ಬರ್ತೀನಿ.
ಬೇಡ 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 ಬೇಡ, ಇಬ್ರು ನೋಡ್ಕೊಳ್ಳೋಣ. ಇದೇನ್ ಕನಕ, ಓದಾ ಪಿಸಾಚಿ ಅಂದ್ರೆ ಬಂದೇ ಗವಾಕ್ಸಿ ಅಂತವ ಬಂದು ನಮ್ಮನ್ಗೆ ಆಟಕಿಸ್ಕೊಂಬಿಟ್ವಲ್ಲ ಪೀಡೆಗಳು. ಬಂದು ಬಂದು
ನಿಂತ್ಕೊಳ್ಳಿ.
ಏನಿದು, ನಾನು ಬಂದಾಗಿಂದ ನೋಡ್ತಾನೇ ಇದ್ದೀನಿ, ನೀವಿಬ್ರು ಮುಖ ಮುಚ್ಕೊಂಡೇ ಓಡಾಡ್ತಿದ್ದೀರಲ್ಲ.
ಅದೇ ಕಣವ, ನಮ್ಗೋಸ್ಕರ ಹನುಮಂತ ವ್ರತ ಅವನಲ್ಲ ಅದಕ್ಕೆ. ಅಯ್ಯಯ್ಯೋ, ಅದ್ಕಲ್ಲ, ಆ ಹನುಮಂತಂಗೋಸ್ಕರ ನಾವ್ ವ್ರತ ಇದೀವಲ್ಲ, ಅದಕ್ಕೆ ಹೆಣ್ಮಕ್ಳ ಬೇಕಾ ನೋಡ್ಬ್ಯಾಡ್ದು.
ಎಲ್ಲೋ ಈ ಧ್ವನಿನ್ ಕೇಳಿದ್ದೀನಲ್ಲ.
ಉದಯ ಟಿವಿಲಿ ಕೇಳಿರ್ಬೇಕು.
ಶ್ರೀನಾಥ್ ಅವರು ಆದರ್ಶ ದಂಪತಿಗಳು ನಡೆಸ್ಕೊಡ್ತಾರಲ್ಲ, ಜೆ ಟಿ ಎಂ ನಿಂದಾಗಿ ಶ್ರೀನಾಥ್ ಅವರು ಮೊಬೈಲ್ ಆಗಿದ್ದಾರೆ. ನೀವು ಪ್ಲಾಂಗ್ ಪ್ಲಾಂಗ್ ಪ್ಲಾಂಗ್.
ಏಯ್ ಬಾತ್ಕೊಳ್ಳಿ.
ಈ ಕಡೆ ತಿರ್ಗಿ, ಪೂರ್ತಿ ತಿರ್ಗಿ.
ಓ
ಯೂ, ನೀವಿಬ್ರು ಅಷ್ಟೊತ್ತಿಂದ ಜೊತೆಲೇ ಇದ್ದೀರಾ?
ಓ ಅಳಿಬಯ್ಯ, ಅವರಿಬ್ರು ನೋಡಿ ನಾವಿಬ್ರು ಅಂತ ಕನ್ಫ್ಯೂಷನ್ ಆಗ್ಬಿಟ್ಟವ್ರೆ ಅಲ್ವಾ ಪುಟಿ?
ಯಾರು ಮಾವಯ್ಯ?
ಸುಮ್ಕಿರು. ಅದೇ ನಮ್ಮಿಬ್ಬರು ತಾನೇ ಇನ್ನಿಬ್ರು ಇದಾರೆ, ಡಬಲ್ ಆಕ್ಟಿಂಗು. ಒಬ್ಬ ತೆಳ್ಳಗೆ ಬೆಳ್ಳಿಗೆ lion eyes, smart face, small ಮೀಸೆ, ನಮ್ಮ ಮಳಿ ತರ. ಇನ್ನೊಬ್ಬ ನಂತರ ಬಿಗ್ ಬಾಸ್, ಸುಂದರ, ಅತಿ ಸುಂದರ. ನಾನು ಹೇಳಿದ್ರೈಟು?
ಆಹಾ, ನಮ್ಮನ್ನ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಆ? ಯಜಮಾನ್ರು ಬರ್ಲಿ, ಇವತ್ತು ನಿಮ್ಮಿಬ್ರನ್ನು ಕೆಲಸದಿಂದ ಓಡಿಸ್ಲಿಲ್ಲ.
ಮಾವಯ್ಯ ಮಾವಯ್ಯ, ನೀನ್ ಯಾಕೆ ಏನೇನೋ ಅವ್ರ ಹತ್ರ?
ಅಯ್ಯಯ್ಯಯ್ಯಯ್ಯಯ್ಯ, ಇದೇನಮ್ಮ ಇಷ್ಟೊಂದು ಎದ್ರಕಂತೀಯ? ಏನೋ ನಮ್ಮ ಊರಿಗೆ ಬಂದವ್ರೆ, ಗಿಡ ಗೆಂಟೆ ಹಂದಿ ನಾಯಿಗಳು ಪರಿಚಯ ಆಗ್ಲಿ ಅಂತ ನಾವ್ ಊರ್ ಸುತ್ತಿದ್ರೆ ಅದ್ನೇ ಇವ್ರು ತಪ್ಪು ತಿಳ್ಕೊಂಡ್ರು ನಾವೇನ್ ಮಾಡಕ್ ಆಯ್ತದೆ? ಓ ಏನಮ್ಮ ಏನ್ ತಿಳ್ಕೊಂಬಿಟ್ಟಿದ್ಯಾ? This is not a double acting, only single acting, one by two. ಏನ್ ಇವಾಗ ಸೋಮ್ಕಿ ನಡಮಯ್ಯ, ಈ ಊರಿಂದ ವಾಪಸ್ ಹೋಗಗಂಟ ನಿಮ್ ಯೋಗಕ್ಷೇಮ ನಾವೇ ನೋಡ್ಕೋಬೇಕು. ಜಾಸ್ತಿ ಆಯಾಸ ಮಾಡ್ಕೋಬೇಡ, ಗೋ ಅಂಡ್ ಟೇಕ್ ರೆಸ್ಟ್. ಆಮೇಲಿಂದ ಬರ್ತೀವಿ. ತಡೆಯಪ್ಪ, ಪಂಚ ಉದ್ರೋಯ್ತಾಯ್ತು ಕಟ್ಕೋಬೇಕು. ಹೆಣ್ಣು ಮಕ್ಕಳಿಗೆಲ್ಲ ಎದುರ್ಕೊಂಡ್ಬಿಟ್ರೆ ಬಾಳೆ ಮಾಡಕ್ ಆಯ್ತದ?
ಅಬ್ಬಾ, ಯಜಮಾನನು ಈ ತರ ಮಾತಾಡಲ್ಲ.
This is India.
ಆಯ್ಯಾಯ್ಯ, ನೀನ್ ಗೋರ್ಬೇಡ, ಸರಿಯಾಗಿ ಆಡೋದ್ ಕಲ್ತ್ಕೋ.
ಬಾತ್ಕೋಳಿ ಇಪ್ಪತ್ತು ಕಿಲೋಮೀಟರ್ ಸುತ್ಸದ್ಯಲ್ಲ. ಏ ಬಾತ್ಕೋಳಿ, ಬನ್ನಿ ಇಲ್ಲಿ.
ಹ್ಮ್
Come here. ಹ್ಮ್, ನೀನ್ ಬಾಯ್ಲಿ.
ಹ್ಮ್ ಹ್ಮ್
ನಿಮ್ಮೂರಲ್ಲಿ ಐನ್ ಮಾಡೋಕೆ, I mean ಇಸ್ತ್ರಿ ಮಾಡೋಕ್ ಅಂಗಡಿ ಇದೆಯಾ?
ಐರನ್ ಅಂತ ಹೇಳಿ ನಾನು ಒಸಿ ಎಜುಕೇಟೆಡ್ ಅಳಿ ಅಂದ್ರೆ ರವಸ್ಟ್ ಎಜುಕೇಶನ್ ಲೆಸ್ಸು.
ಏ, ನಿಮ್ ಸ್ಟೋರಿ ಎಲ್ಲ ಬೇಕಾಗಿಲ್ಲ. ಐನ್ ಮಾಡೋಕೆ ಅಂಗಡಿ ಇದೆಯಾ ಇಲ್ವಾ?
ಐತೆ.
Follow me. ಹ್ಮ್, ಈಗ ನೀವಿಬ್ರು ಹೋಗಿ ಈ ಬಟ್ಟೆಗಳನ್ನೆಲ್ಲ ಐನ್ ಮಾಡಿಸ್ಕೊಂಡು ತರ್ಬೇಕು. ಓಕೆ?
ಏನು?
ಆ ಏನು ಯಜಮಾನನ್ ತರ ಪೋಸ್ ಕೊಡ್ತಿದ್ಯಾ? ಚಿಕ್ಕ ಯಜಮಾನ್ರು ಏನಂತ ಹೇಳಿದ್ರು?
ಜೊತೆಯಲ್ಲೇ ಇದ್ದು ಅವ್ರನ್ನ ಚೆನ್ನಾಗಿ ಗಮನಿಸ್ಕೋಬೇಕು.
ಹ್ಮ್, ಬಟ್ಟೆ ಇಸ್ತ್ರಿ ಮಾಡ್ದಾಗಿದೆ.
ಆ ಹ್ಮ್, ಈಗ ತಗೊಂಡ್ ಹೋಗು.
ಹ್ಮ್
ಬಾತ್ಗಳಿಂದ ಕಂಪ್ಯೂಟರ್ ಕಳ್ಸೋ ಹೊಲ್ಕ ನನ್ ಮಗ ನೀನೇ ಅಲ್ವಾ? ಮತ್ತೆ ನನ್ ಬಟ್ಟೆ ಐರನ್ ಆಗ್ಬೇಡ್ವಾ?
ಸರಿ ಕಣ. ಅಣ್ಣ, ಐರನ್ ಮಾಡೋದ್ಕಿಂತ ಮುಂಚೆ ಚೆನ್ನಾಗಿ ನೀರ್ ತಕ್ಕಸ್ತಾನೆ ಐರನ್ ಮಾಡೋದು.
ಹೌದು.
ಸರಿ ಕಣ.
ಏಯ್, ಏನೋ ಮಾಡ್ತಿದ್ಯಾ?
ಐರನ್ ಅಂಗಡಿಲಿ ನೀರ್ ಬೊಲೆ ಬರ ಕಾರಣ ಅದಕ್ಕೆ ಇಲ್ಲಿಂದಾನೆ ನೆನ್ಸ್ಕೊಂಡ್ ತಾಡೋಯ್ತಾವಿನಿ.
ಮಾವಯ್ಯ, ಏನ್ ಮಾಡ್ತಾ ಇದ್ದೀರಾ?
ಸುಮ್ ಕೇಳಮಯ್ಯ, ಬತ್ತಾ ಬತ್ತಾ ಮಿಲ್ಟ್ರಿ ನನ್ ಮಗಂದು ಬಾಳ ಆಗೋಯ್ತು. ಅವನ್ಗೊಂದ್ ಸರಿಯಾದ ಗತಿ ಕಾಣಿಸೋರ್ಗು ಬಿಡಕ್ಕಿಲ್ಲ ನಾನು.
ರೆಡಿ ಅಮ್ಮ, ರೆಡಿ ರೆಡಿ ರೆಡಿ. ಹಾ.